ಅಡ್ವಾಂಟೇಜಸ್ ಇಲ್ಲಿ ನನ್ನ ಸ್ಟಾರ್ ಡಿಶ್ ಬಂದು ನುಗ್ಗೆ ಸೊಪ್ಪು ಯೂಸ್ ಮಾಡಿದ್ದೀವಿ.
ಓಕೆ
ನುಗ್ಗೆ ಸೊಪ್ಪಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಹಿಮೋಗ್ಲೋಬಿನ್ ಅದು ಬ್ಲಡ್ಗೆ ತುಂಬ ಒಳ್ಳೇದಾಗಿರುತ್ತೆ. ಮತ್ತು ವೆಜಿಟೇರಿಯನ್ಸ್ಗೆ good source of whole diet. ಇಲ್ಲಿ ಕಾರ್ಬೋಹೈಡ್ರೇಟ್ಸ್ ಇರ್ಬೋದು, ಪ್ರೋಟೀನ್ಸ್, ಫ್ಯಾಟ್ಸ್ ಎಲ್ಲನೂ ಇದರಲ್ಲಿ ಸೊಪ್ಪಲ್ಲೇ ಸಿಗುತ್ತೆ ಸರ್. ಜಂಕ್ ಫುಡ್ದು ಕಾನ್ಸೆಪ್ಟ್ ಇಟ್ಕೊಂಡು ಎಲ್ಲ ಚಿಕ್ಕ ಮಕ್ಕಳಿಗೆ ನಾವು ಇವಾಗ ವೆಜಿಟೇಬಲ್ಸ್, ಫ್ರೂಟ್ಸ್ ಅಥವಾ ಏನೇ ಇರ್ಬೋದು ಹೊಸ ಥರದಲ್ಲಿ ಪ್ರೆಸೆಂಟ್ ಮಾಡಿದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಸರ್. ಮತ್ತು ಇಲ್ಲಿ ಬಸಳೆ ಸೊಪ್ಪು, that is for bones, calcium ಇದೆ. ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡಿ ಗುಡ್ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡುತ್ತೆ. ಲೈಕ್ ಮಿಂಟ್ ಒಂದು ರಿಫ್ರೆಶ್ಮೆಂಟ್ಗೆ ಅಂತ ಯೂಸ್ ಮಾಡ್ತೇವೆ ನಾವು. ನಮಸ್ತೆ ಸರ್, ನನ್ನ ಹೆಸರು ಸಲೋಮಿ ಮಾರ್ಗ್ರೆಟ್ ಅಂತ, ನಾ ಮೈಸೂರವರೇನೆ. ನಾನು ಇಲ್ಲಿ ಬಂದು ವೆರೈಟೀಸ್ ಮಾಡಿದ್ದೀನಿ. ಈ ಕಡೆ ಬಂದರೆ ಪಾಲಕ್ ಕಲಾಕಂದಿದೆ, ಅದ್ರ ಜೊತೆಗೆ ಇಲ್ಲಿ ನುಗ್ಗೆ ಸೊಪ್ಪಿನ ದೋಸೆ ಇದೆ, ಅದ್ರ ಜೊತೆಗೆ ಕಿಲ್ಕಿರೆ ಸೊಪ್ಪು ಮತ್ತು kalakand.
ಓಕೆ ಇದು ಪಾಲಕ್ Kalakand ಅಂದ್ರೆ ಸ್ವೀಟಾ ಮೇಡಮ್ ಇದು?
Sweet sir, sweet sir.
okay, ಏನೇನು ಹಾಕಿದ್ರೆ ingredients?
Main ingredient ಬಂದು ಮಿಲ್ಕ್ ಸರ್.
ಓಕೆ,
ಮಿಲ್ಕ್ನ ಕರ್ಡಲ್ ಮಾಡಬೇಕಂದ್ರೆ ವೆನಿಗರ್ ಆ್ಯಡ್ ಮಾಡಿ ಅದನ್ನ ಕರ್ಡಲ್ ಮಾಡಿದ್ಮೇಲೆ ಅದನ್ನು ಸ್ಟೈನ್ ಮಾಡಿ ಪಾಲಕ್ ಫ್ಲೇವರಿಂಗ್ ಆ್ಯಡ್ ಮಾಡಿ ಅದಕ್ಕೆ plus dry fruits powder add ಮಾಡಿ ಅದನ್ನು ನಾವು ಸೆಟ್ ಮಾಡಬೇಕಾಗುತ್ತೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ಗೆ. ಮತ್ತು ಇದು ಕಾಂಬಿನೇಷನ್ ನುಗ್ಗೆ ಸೊಪ್ಪು ಮತ್ತು ಕಿಲ್ಕಿರೆ ಸೊಪ್ಪು ಕಾಳು ಪಲ್ಯ ಸರ್. ಮತ್ತು ಇಲ್ಲಿ ನುಗ್ಗೆ ಸೊಪ್ಪು ಮತ್ತು ಹೆಸರು ಕಾಳು ಪಲ್ಯ ಇದೆ, ಪಾಲಕ್ ಪನ್ನೀರ್ ಇದೆ. ಪಾಲಕ್ ಪನ್ನೀರ್ಗೆ ನಾವು ಇಲ್ಲಿ ಸಬ್ಬಕ್ಕಿ ಸೊಪ್ಪಿನ ರೊಟ್ಟಿ ಇದೆ, ಅದು ಕಾಂಬಿನೇಷನ್ ಪುದೀನ ಚಟ್ನಿನೂ ಇದೆ. ಮತ್ತು ಬಸಳೆ ಸೊಪ್ಪಿನ ದಾಲ್ ಇದೆ ಸರ್, ದಾಲ್ ಸರ್.
ಬಸಳೆ ಸೊಪ್ಪಿನ ದಾಲ್.
ಇಲ್ಲಿ ನುಗ್ಗೆ ಸೊಪ್ಪಿನ ಹೊಸ ವೆರೈಟಿಯ ಪಲ್ಯ ಇದೆ. ಮತ್ತು ಇಲ್ಲಿ ಮಿಕ್ಸ್ ಸೊಪ್ಪಿನ ವಡೆ, ಮತ್ತು ಇಲ್ಲಿ ಮೆಂತೆ ಬಾತ್ ಇದೆ ಸರ್. ಸೊ ಮಿಂಟ್ ಮೊಜಿಟೋ ಟ್ರೆಂಡಲ್ಲಿರೋದು ಮಿಂಟ್ ಮೊಜಿಟೋ. ಎಸ್
ಸೊ ಇಷ್ಟು ವೆರೈಟಿ ಇದು ನೀವೇ ಮಾಡಿರೋದಾ?
ಹಾಂ ಸರ್, ಮಾಡಿರೋದು ವಿತ್ ಮಮ್ಮೀಸ್ ಹೆಲ್ಪ್, ಹೆಲ್ಪ್ ಮಾಡಿದ್ರು ಸ್ವಲ್ಪ.
ಹೆಲ್ಪ್ ಮಾಡಿದ್ರು. ಸೊ ನಿಮ್ಗೆ ಇದ್ರದ್ದು ಪ್ರಿಪ್ರೇಷನ್ ಎಲ್ಲ ನಿಮ್ಮ ಮದರ್ ಹೆಲ್ಪ್ ಮಾಡಿದಾರಾ?
ಎಸ್ ಸರ್, ಹೆಲ್ಪ್ ಮಾಡಿದ್ರು, ಬರುತ್ತೆ ಮಾಡೋಕ್ಕೆ.
ಸೊ ನೀವು ರೆಗ್ಯುಲರ್ ಆಗಿ ಇದು ಮನೇಲಿ ಉಪಯೋಗಿಸ್ತೀರಾ?
ಹಾಂ ಸರ್, ಆಲ್ಮೋಸ್ಟ್ ಮನೇಲಿ ಮಾಡ್ತೀವಿ.
ಸೊ ಇದು ಈ ಸೊಪ್ಪಿಂದ ಮಾಡಿರೋ ಇದು ಇಷ್ಟು ಡಿಶಸ್ ಮಾಡಿದಿರಲ್ಲ, ಸೊ ಇದ್ರದಿಂದ ಹೆಲ್ತ್ ಅಡ್ವಾಂಟೇಜಸ್ ಏನಾದ್ರು ಹೇಳಕ?
ಎಸ್ ಸರ್. ಹೆಲ್ತ್ ಅಡ್ವಾಂಟೇಜಸ್ ಇಲ್ಲಿ ನನ್ನ ಸ್ಟಾರ್ ಡಿಶ್ ಬಂದು ನುಗ್ಗೆ ಸೊಪ್ಪು ಯೂಸ್ ಮಾಡಿದ್ದೀವಿ.
ಓಕೆ,
ನುಗ್ಗೆ ಸೊಪ್ಪಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಹಿಮೋಗ್ಲೋಬಿನ್ ಅದು ಬ್ಲಡ್ಗೆ ತುಂಬ ಒಳ್ಳೇದಾಗಿರುತ್ತೆ. ಮತ್ತು ಇಲ್ಲಿ ಬಸಳೆ ಸೊಪ್ಪು, that is for bones, calcium ಇದೆ. ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡಿ ಗುಡ್ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡುತ್ತೆ. ಲೈಕ್ ಮಿಂಟ್ ಒಂದು ರಿಫ್ರೆಶ್ಮೆಂಟ್ಗೆ ಅಂತ ಯೂಸ್ ಮಾಡ್ತೇವೆ ನಾವು. ಲೈಕ್ ಇನ್ನೇನಿದೆ, ಕಿಲ್ಕಿರೆ ಕಿಲ್ಕಿರೆ ಸೊಪ್ಪಿದೆ, that is also good for health, blood purification ಅಷ್ಟೆ.
ಸೊ ಇದರಿಂದ ಸೊಪ್ಪು ಉಪಯೋಗಿಸೋದ್ರಿಂದ ಸೊ ಹೆಲ್ತ್ ಅಡ್ವಾಂಟೇಜಸ್ ಆಲ್ಸೋ ಇದೆ.
Yes sir.
ಟೇಸ್ಟನ್ನು ಚೆನ್ನಾಗಿದೆ, ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿದೆ.
Yes sir, thank you so much sir. ಮತ್ತು ವೆಜಿಟೇರಿಯನ್ಸ್ಗೆ good source of whole diet ಇಲ್ಲಿ ಕಾರ್ಬೋಹೈಡ್ರೇಟ್ಸ್ ಇರ್ಬೋದು, ಪ್ರೋಟೀನ್ಸ್, ಫ್ಯಾಟ್ಸ್ ಎಲ್ಲನೂ ಇದರಲ್ಲಿ ಸೊಪ್ಪಲ್ಲೇ ಸಿಗುತ್ತೆ ಸರ್.
ಸೊ ಇಷ್ಟು ಪ್ರಿಪ್ರೇಷನ್ ಎಲ್ಲ ಎಷ್ಟು ಅವರ್ಸ್ ಆಯಿತು ನಿಮಗೆಲ್ಲ ಇದಕ್ಕೆಲ್ಲ ಪ್ರಿಪೇರ್ ಮಾಡೋದು?
ಸರ್, ನಾವು ಸಿಕ್ಸ್ ಓ ಕ್ಲಾಕಿಂದ ಸ್ಟಾರ್ಟ್ ಮಾಡಿದ್ದು. ನಾವು ಬರೋದು ಹಾಫ್ ಆನ್ ಅವರ್ ಲೇಟ್ ಆಯಿತು. ಒನ್ ಥರ್ಟಿವರೆಗೂ ಪ್ರಾಪರ್ ಟೈಮ್ ತಗೋತು sir. Yes sir.
So ಈಗ ನಿಮಗೆ ನಿಮ್ಮ ಮದರಿಂದ ಇದ್ರದ್ದೊಂದು ಪ್ರಿಪ್ರೇಷನ್ ಎಲ್ಲ ಗೊತ್ತಾಗಿದೆ.
Yes sir.
So ಇನ್ನು ನೆಕ್ಸ್ಟ್ ನೀವು ಇದನ್ನ ಬೇರೆಯವ್ರಿಗೂ ಹೇಳ್ಕೊಡ್ಬಲ್ರಿ?
Yes sir. Yes sir.
So ನಿಮಗೆ ಕಂಪ್ಲೀಟ್ ಇದ್ರದ್ದು ಅಡುಗೆ ಮಾಡೋದೆಲ್ಲ ತಿಳ್ಕೊಂಡಿದ್ದೀರಾ ಈಗ.
Yes sir.
ಈಗ ಈಗಿನ ಮಕ್ಕಳು ಎಲ್ಲ ಜಂಕ್ ಫುಡ್ ಎಲ್ಲ ಇಷ್ಟಪಡ್ತಾರೆ, ಅವ್ರಿಗೆ ಏನು ಹೇಳಕ್ ಇಷ್ಟ?
ಸರ್, ಇಲ್ಲಿ ನಾವು ನೋಡ್ತಾ ಇರೋ ವೆರೈಟೀಸ್ ಥರ ನಾವಿಲ್ಲಿ ಬರೀ ಟಿಪಿಕಲ್ ಜಂಕ್ ಫುಡ್ನ ಬಿಟ್ಟು ಹೊಸ ಥರದ ಇಲ್ಲಿ ಪಾಲಕ್ ಕಲಾಕಂದ್ ಇರ್ಬೋದು. ನಾವು ಟಿಪಿಕಲ್ ಕಲಾಕಂದಲ್ಲಿ ನಾವು ಬರೀ ಶುಗರ್ ಐಟಮ್ಸ್ ನೋಡ್ತೀವಿ. ಅದರಲ್ಲಿ ಒಂದು ಎಕ್ಸ್ಟ್ರಾ ಐರನ್ ಕಂಟೆಂಟ್ ಆ್ಯಡ್ ಮಾಡಿ ಇಲ್ಲಿ ಪಾಲಕ್ ಕಲಾಕಂದ್ ಟೇಸ್ಟ್ ನೋಡ್ಬೋದು. ಸೊ ನಾವು ಜಂಕ್ ಫುಡ್ನ ಎಷ್ಟು ಹೆಲ್ದಿ ಮಾಡ್ಬೋದು, ಜಂಕ್ ಫುಡ್ದು ಕಾನ್ಸೆಪ್ಟ್ ಇಟ್ಕೊಂಡು ಎಲ್ಲ ಚಿಕ್ಕ ಮಕ್ಕಳಿಗೆ ನಾವು ಇವಾಗ ವೆಜಿಟೇಬಲ್ಸ್, ಫ್ರೂಟ್ಸ್ ಅಥವಾ ಏನೇ ಇರ್ಬೋದು ಹೊಸ ಥರದಲ್ಲಿ ಪ್ರೆಸೆಂಟ್ ಮಾಡಿದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಸರ್. ಅದೇ ಹೇಳೋಕೆ ಬರ್ತೀವಿ. Yes sir.
ತುಂಬ thank you madam, ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ.
Thank you so much sir. Thank you.